ನಮ್ಮ ಕೊಂಬಾರು ಪ್ರಸ್ತುತಪಡಿಸುತ್ತಿರುವ ಪಶ್ಚಿಮ ಘಟ್ಟದ ರೋಚಕ ಕಥೆಗಳು ಕಥಾಮಾಲಿಕೆಯಲ್ಲಿ ಇಂದಿನ ನೂತನ ಪ್ರಸ್ತುತಿ ಒಂದು ಐತಿಹಾಸಿಕ ಕತೆ, ಇತಿಹಾಸಕಾರರ ಕಣ್ಣಿಗೆ ಮರೆಯಾದ ಕೊಂಬಾರಿನ ಕಟ್ಟೆಮನೆ. ಬನ್ನಿ ವೀಕ್ಷಿಸಿ ನಮ್ಮ ಕೊಂಬಾರು ಯೂಟ್ಯೂಬ್ ವಾಹಿನಿ. ವಿಜಯನಗರ ಅರಸರ ಕಾಲದ ಸೈನ್ಯಾಡಳಿತದಲ್ಲಿ ಇದ್ದರೆನ್ನುವ ಕೆಲವು ಗೌಡ ಕುಟುಂಬ ವಿಜಯನಗರ ಸಾಮ್ರಾಜ್ಯದ ಪತನಾನಂತರ ಸಕಲೇಶಪುರದ ವಣಗೂರು ಎಂಬ ಸುಬ್ಬಮ್ಮದೇವಿಯ ಪರಿಸರದಲ್ಲಿ ವಾಸವಿದ್ದು, ನಂತರ ಬೆಟ್ಟದ ಕೆರೆ ಕಾಗಿನೇರಿಯಲ್ಲಿದ್ದು, ಅಲ್ಲಿಂದ ಸುಮಾರು 18ನೇ ಶತಮಾನದ ಆರಂಭದಲ್ಲಿ ಮತ್ತೆ ಕೆಳಗಿಳಿದು ಬಂದ ಒಂದು ಗೌಡ ದಂಪತಿ ಮೇಟಿಕಲ್ಲು ಗುಡ್ಡದ ಬುಡದಲ್ಲಿರುವ ಅಪಾರ ನೀರಿನಾಶ್ರಯವಿರುವ ಹಾಗೂ ಪೂರ್ವ ಪಶ್ಚಿಮವಾಗಿ ಒಂದಕ್ಕೊಂದು ತಾಗಿಕೊಂಡಿರುವ ಕಂತೋಡಿ ಕಟ್ಟೆ ಎಂಬ ಬಯಲು ಪ್ರದೇಶಕ್ಕೆ ಬಂದು ಮೊದಲು ಕಂತೋಡಿ ಎಂಬಲ್ಲಿ ನೆಲೆ ನಿಂತು ನಂತರ ದೈವಾರಾಧನೆಗಾಗಿ ಸಮೀಪದ ಕಟ್ಟೆಯಲ್ಲಿ ವಾಸಿಸತೊಡಗಿದರಂತೆ. ಇವರಿಗೆ ಕಂತೋಡಿ ಎಂಬ ಆಸ್ತಿ ಒಂದು ಬ್ರಾಹ್ಮಣ ಕುಟುಂಬದಿಂದ ದೊರೆಯಿತೆಂಬುದು ಇಲ್ಲಿನ ಹಿರಿಯರ ಮಾತು. ಇವರಿಗೆ ಒಂದು ಗಂಡು ಹಾಗೂ ಎರಡು ಹೆಣ್ಣು ಮಕ್ಕಳು. ಹೆಣ್ಣು ಮಕ್ಕಳನ್ನು ಪ್ರತಿಷ್ಠಿತ ಕೂತೂರು ಮತ್ತು ಕೊಂಬಾರು ಮನೆಗಳಿಗೆ ಧಾರೆ ಎರೆದು ಕೊಟ್ಟ ನಂತರ ಗಂಡು ಹುಡುಗ ಪೂರ್ಣ ಖಾಲಿಯಾಗಿದ್ದ ದೊಡ್ಡ ಕಟ್ಟೆ ಬೈಲನ್ನು ಒಬ್ಬನೇ ಕೃಷಿ ಮಾಡಿ ಸಾಧಿಸಿದ ಒಬ್ಬ ಸ್ವಾಭಿಮಾನಿ ಕೃಷಿಕ. ಇವನಿಗೆ ಎರಡು ಗಂಡು ಮಕ್ಕಳು. ಅವರೇ ಚನ್ನಗೌಡ ಮತ್ತು ಹೂವಪ್ಪಗೌಡ. ಹೂವಪ್ಪ ಗೌಡರಿಗೆ ಮಕ್ಕಳಾಗಿರಲಿಲ್ಲ. ಚನ್ನಗೌಡರಿಗೆ 4 ಗಂಡು 3 ಹೆಣ್ಣು ಮಕ್ಕಳು. ಅವರೇ ಬೋಳಗೌಡ, ಸುಬ್ರಾಯಗೌಡ, ಪುಟ್ಟಗೌಡ ಮತ್ತು ತ್ಯಾಂಪಗೌಡ. ಈ 4 ಜನರ ಮುಂದಿನ ತಲೆಮಾರಿನವರೇ ಶ್ರೀಯುತರುಗಳಾದ ನಾಗಣ್ಣಗೌಡ, ಯಲ್ಲಣ್ಣಗೌಡ, ಗಣಪಯ್ಯಗೌಡ, ವೆಂಕಪ್ಪಗೌಡ, ಗಂಗಯ್ಯಗೌಡ, ಅಮ್ಮಯ್ಯಗೌಡ, ರಾಮಣ್ಣಗೌಡ, ಗಣಪಯ್ಯಗೌಡ, ಐತಪ್ಪಗೌಡ, ದೇವಣ್ಣಗೌಡ, ಜತ್ತಪ್ಪಗೌಡ, ಲಿಂಗಪ್ಪಗೌಡ, ನೋಣಪ್ಪಗೌಡ, ಚಂದ್ರಶೇಖರಗೌಡ ಹಾಗೂ ಕುಶಾಲಪ್ಪಗೌಡ. ಹೀಗೆ ಈಗ ಕೊಂಬಾರಿನ ಕಟ್ಟೆಮನೆ ಬರೋಬ್ಬರಿ ಒಟ್ಟು 60 ಮನೆಗಳಿರುವ ಒಂದು ಅನುಕೂಲಕರ ದೊಡ್ಡ ಕುಟುಂಬ. ವಿಶಾಲವಾದ ಕಟ್ಟೆ ಬಯಲಿಗೆ ತಾಗಿಕೊಂಡು ದೊಡ್ಡದಾದ ಕೋಟೆಗುಡ್ಡೆ ಇದೆ. ಹಾಗೆ ಇಲ್ಲಿ ಪುರಾತನವಾದ ಪಾಳುಬಾವಿಯೂ ಇದೆ. ಈಗ ಈ ಬಾವಿ ಭಾಗಶಃ ಮುಚ್ಚಿ ಹೋಗಿದೆ. ಈ ಕೋಟೆಗುಡ್ಡೆಯಲ್ಲಿ ಪದ್ಮಾವತಿ ದೇವಿ ಸಾನ್ನಿಧ್ಯ ಹಾಗೆ ಗ್ರಾಮಕ್ಕೆ ನ್ಯಾಯದಾನ ನೀಡುತ್ತಿದ್ದ ಒಂದು ಕಟ್ಟೆಯೂ ಇದೆ. ಅದಕ್ಕಾಗಿ ಇದು ಕೊಂಬಾರು ಕಟ್ಟೆ ಮನೆಯೆಂದು ಕರೆಯಲ್ಪಟ್ಟಿತು ಎಂಬುದು ಇಲ್ಲಿನ ಇತಿಹಾಸ. ಬಳಸಣ್ಣ ಬಳಿಯವರಾದ ಈ ಗೌಡರಿಗೆ ರುದ್ರಚಾಮುಂಡಿ ಕುಟುಂಬ ದೈವ, ವರ್ಣರ ಪಂಜುರ್ಲಿ, ಸತ್ಯದೇವತೆ, ಕಲ್ಲೂರ್ಟಿ, ಶಿರಾಡಿ ದೈವಗಳ ಆರಾಧನೆ ಕೂಡ ಪ್ರಮುಖವಾಗಿದೆ. ಇಲ್ಲಿನ ಕಟ್ಟಡ್ಕ ಎಂಬಲ್ಲಿ ಚೌಡೇಶ್ವರಿ ದೇವಿಯ ಆರಾಧನೆ, ಬಿರ್ಮೆರೆ ಸನ್ನಿಧಿ ಮತ್ತು ಮಠ ಮುಂತಾದ ಕಡೆ ನಾಗಸನ್ನಿಧಿಗಳೂ ಇವೆ. ಗ್ರಾಮದಲ್ಲಿ ಉಳ್ಳಾಕುಲು ಬಚ್ಚನಾಯಕ ದೈವಾರಾಧನೆ ಇದ್ದರೆ ಪಂಚಲಿಂಗೇಶ್ವರ, ದುರ್ಗಾಪರಮೇಶ್ವರಿ, ಲಕ್ಷ್ಮೀನಾರಾಯಣ ಹೀಗೆ ಹಲವು ದೇವತಾರಾಧನೆ ಕೂಡ ನಡೆಯುತ್ತಾ ಬಂದಿದೆ. ಇದು ಕಟ್ಟೆಮನೆಯ ಇತಿಹಾಸ. ಆದರೆ ಇಲ್ಲಿನ ಅತ್ಯಂತ ಆಶ್ಚರ್ಯಕರ ಸಂಗತಿ ಎಂದರೆ, ಇತಿಹಾಸದ ಪುಟಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೇವಲ ಕೂಜುಗೋಡು ಮತ್ತು ಬಲ್ನಾಡು ಎಂಬ ಕೇವಲ ಎರಡೇ ಎರಡು ಕಟ್ಟೆಮನೆ ಇರೋದು. ಹೀಗೆ ಹೇಳಿಕೊಂಡು ಬಂದಿರುವ ಇತಿಹಾಸಕಾರರಿಗೆ ಸುಮಾರು 18ನೆಯ ಶತಮಾನದ ಆರಂಭದಿಂದ ಘಟ್ಟದ ಪ್ರದೇಶದಿಂದ ಇಲ್ಲಿಗೆ ನೇರವಾಗಿ ಬಂದು ವಾಸಿಸುತ್ತಿರುವ ಈ ಕೊಂಬಾರಿನ ಕಟ್ಟೆಮನೆಗಳು ಕಾಣದೇ ಹೋಗಿದ್ದು ಇತಿಹಾಸದ ದೊಡ್ಡ ದುರಂತವಲ್ಲದೆ ಇನ್ನೇನು. ಬಹುತೇಕ ಕಾಡಿನೊಳಗಿದ್ದು ಯಾವುದೇ ರಸ್ತೆಯ ವಾಹನ ಸೌಕರ್ಯವಿಲ್ಲದ ಕುಗ್ರಾಮವೆನಿಸಿಕೊಂಡಿದ್ದ ಕೊಂಬಾರು ಎಂಬ ಗ್ರಾಮದಲ್ಲಿ ಇದ್ದ ಕಾರಣಕ್ಕೋ ಏನೋ ಮೊದಲು ಬರೆದ ಇತಿಹಾಸಕಾರರು ಇತ್ತ ಕಾಲಿಡಲೇ ಇಲ್ಲ. ನಂತರ ಒಬ್ಬರು ಬರೆದಿದ್ದನ್ನೇ ಉಳಿದವರು ಬರೆಯುತ್ತಾ ಹೋಗಿರುವುದು ಮಾತ್ರ ನೋವಿನ ಸಂಗತಿ. ಹೊಸದಾಗಿ ಬರೆಯುವ ಮುಂದಿನ ಇತಿಹಾಸಕಾರರು ಈ ಬಗ್ಗೆ ಚಿಂತನೆ ನಡೆಸಿ ಇಲ್ಲಿನ ಇತಿಹಾಸದ ಬಗ್ಗೆ ಬೆಳಕು ಚೆಲ್ಲಲಿ ಎಂಬುದೇ ನಮ್ಮ ಕೊಂಬಾರು ಸಂಸ್ಕೃತಿಯ ತೇರು ವಾಹಿನಿಯ ಆಶಯ. ಈ ಪಶ್ಚಿಮ ಘಟ್ಟದ ರೋಚಕ ಕಥೆಗಳು ಕಥಾಮಾಲಿಕೆ ಬಿಡುವಿರದ ವೃತ್ತಿ ಬದುಕಿನ ಜಂಜಾಟದ ನಡುವೆಯೂ ಕೂಡ ನಾವು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿರುವ ಪ್ರಸ್ತುತಿಗಳು. ಬಹುಶಃ ಇಂದಿನ ಪ್ರಸ್ತುತಿ ಕೂಡ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಮತ್ತೆ ಬರ್ತೀನಿ ಇನ್ನೊಂದು ರೋಚಕ ಕಥೆಯೊಂದಿಗೆ. ಅಲ್ಲಿಯವರೆಗೆ ಶುಭರಾತ್ರಿ, ಶುಭ ದಿನ. ನೋಡ್ತಾ ಇರಿ ನಮ್ಮ ಕೊಂಬಾರು ಯೂಟ್ಯೂಬ್ ವಾಹಿನಿಯನ್ನ.